ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ವಿಡಿಯೋ ನೋಡ್ಕೊಂಬರೋಣ. ತುಂಬ ಯೂಸ್ಫುಲ್ ಆಗುವಂತಹ ಈ ವಿಡಿಯೋ ಸಂತಾನ ಗಣಪತಿ ಮಂತ್ರ ಕನ್ನಡದಲ್ಲಿ ಇಲ್ಲಿದೆ ನೋಡಿ. ಈ ಸಮಸ್ಯೆಯಿದ್ದವರು ತಪ್ಪದೇ ಓದಿ. ಪ್ರತಿಯೊಬ್ಬರೂ ತಮಗೆ ಸದ್ಬುದ್ಧಿ ಇರುವ, ಗುಣ ನಡತೆ ಹೊಂದಿರುವ ಮಕ್ಕಳು ಬೇಕೆಂದು ಆಶಿಸುತ್ತಾರೆ. ಅದೇ ರೀತಿ ಸಂತಾನ ಪ್ರಾಪ್ತಿಯಾದರೆ ಸಾಲದು, ಆ ಮಗು ಜೀವನದಲ್ಲಿ ಎಲ್ಲ ರೀತಿಯಿಂದ ಯಶಸ್ವಿಯಾಗಬೇಕು, ಕೀರ್ತಿ ಸಂಪನ್ನವಾಗಬೇಕು ಎಂದರೆ ಈ ಮಂತ್ರವನ್ನು ತಪ್ಪದೇ ಓದಿ. ಮಂತ್ರ ಹೀಗಿದೆ: ನಮೋಸ್ತು ಗಣನಾಥಾಯ ಸಿದ್ಧಿಬುದ್ಧಿ ಯುತಾಯ ಚ ಸರ್ವಪ್ರದಾಯ ದೇವಾಯ ಪುತ್ರವೃದ್ಧಿ ಪ್ರದಾಯ ಚ ಗುರುದಾರಾಯ ಗುರುವೇ ಗೋಪ್ತೆ ಗುಹ್ಯಾಸೀತಾಯತೆ ಗೋಪ್ಯಾಯ ಗೋಪಿತಾಶೇಷ ಭುವನಾಯ ಚಿದಾತ್ಮನೆ ವಿಶ್ವಮೂಲಾಯ ಭವ್ಯಾಯ ವಿಶ್ವಸೃಷ್ಟಿಕರಾಯತೆ ನಮೋ ನಮಸ್ತೆ ಸತ್ಯಾಯ ಸತ್ಯಪೂರ್ಣಾಯ ಶುಂಡಿನೇ ಏಕದಂತಾಯ ಶುದ್ಧಾಯ ಸುಮುಖಾಯ ನಮೋ ನಮಃ. ಪ್ರಪನ್ನ ಜನಪಾಲಾಯ ಪ್ರಣತಾರ್ತಿ ವಿನಾಶಿನೇ ಶರಣಂ ಭವ ದೇವೇಶ ಸಂತತಿಂ ಸುದೃಢ ಕುರು. ಭವಿಷ್ಯಂತಿ ಚ ಯೇ ಪುತ್ರ ಮತ್ಕುಲೇ ಗಣನಾಯಕ ತೇ ಸರ್ವೇ ತವ ಪೂಜಾರ್ಥಂ ನಿರಾಂತಾಂ ಶುರ್ವರೋಮತಂ ಪುತ್ರಪ್ರದಮೀಧಂ ಸ್ತೋತ್ರಂ ಸರ್ವಸಿದ್ಧಿಪ್ರದಾಯಕಂ ಇತಿ ಸಂತಾನ ಗಣಪತಿ ಸ್ತೋತ್ರಂ ಸಂಪೂರ್ಣಂ. ಅದ್ಭುತ ಪ್ರಯೋಜನವನ್ನು ಕೊಡುವ ಈ ಮಂತ್ರವನ್ನು ಪಠಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.